ಬಾಂಗ್ಲಾ ಹಠಾವೋ ದೇಶ್ ಬಚಾವೋ ಆಂದೋಲನದ ಅಡಿಯಲ್ಲಿ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲೇ ಬಾಂಗ್ಲಾ ಪ್ರಜೆಗಳನ್ನು ಪತ್ತೆ ಹಚ್ಚುವ ಕಾರ್ಯಕ್ಕೆ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ತಂಡ ಕೈ ಹಾಕಿದೆ. ಮೊದಲಿಗೆ ಮಹದೇವಪುರ ಕ್ಷೇತ್ರದಿಂದಲೇ ಆರಂಭವಾಗಿದ್ದು, ಬಾಂಗ್ಲಾ ಪ್ರಜೆಗಳ ಪತ್ತೆ ಹಚ್ಚಲು ಹದಿನೈದಕ್ಕೂ ಹೆಚ್ಚು ತಂಡಗಳನ್ನು ಅರವಿಂದ್ ಲಿಂಬಾವಳಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅದರಂತೆ ವರ್ತೂರು ಸಮೀಪದ ಬಳಗೆರೆ, ಮಧುರಾ ನಗರ, ವಾಲಿಪುರ ಕ್ಷೇತ್ರ ಸೇರಿದಂತೆ ವಿವಿಧ ಭಾಗದಲ್ಲಿ ಅರವಿಂದ್ ಲಿಂಬಾವಳಿ ರಚಿತ ನೇತೃತ್ವದ ತಂಡ ಭೇಟಿಯನ್ನ ನೀಡಿ ಬಾಂಗ್ಲಾ ಪ್ರಜೆಗಳು ವಾಸವಾಗಿದ್ದಂಥ ಪ್ರದೇಶಗಳಿಗೆ ಭೇಟಿ ನೀಡಿದರು. ಇದೇ ವೇಳೆ ಕೆಲ ಬಾಂಗ್ಲಾ ಪ್ರಜೆಗಳು ನಾನು ಬಾಂಗ್ಲಾದೇಶವನ್ನೇ ಎಂದು ಒಪ್ಪಿಕೊಂಡಿದ್ದಾರೆ. ಇನ್ನು ಅನೇಕರು ಪರಿವೀಕ್ಷಣೆಗಳಿಗೆ ಪರಾರಿ ಕೂಡ ಆಗಿದ್ದಾರೆ. ಈ ಕುರಿತು ಬಿಜೆಪಿ ರಾಜ್ಯ ಪರಿಷತ್ ಸದಸ್ಯ ಎಲ್ ರಾಜೇಶ್ ಅವರು ಮಾತನಾಡಿ, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಅವರ ತಂಡ ಮತ್ತೊಂದು ಯೋಜನೆಗೆ ಕೈ ಹಾಕಿದ್ದು, ಬಾಂಗ್ಲಾ ಹಠಾವೋ ದೇಶ್ ಬಚಾವೋ ಆಂದೋಲನ ಮಹದೇವಪುರ ಕ್ಷೇತ್ರದಿಂದಲೇ ಆರಂಭವಾಗಿದ್ದು, ಕ್ಷೇತ್ರದ ವಿವಿಧ ಭಾಗಗಳಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಹದಿನೈದಕ್ಕೂ ಹೆಚ್ಚು ತಂಡಗಳು ಖುದ್ದು ಬಾಂಗ್ಲಾಗಳು ವಾಸಿಯೂ ಆಗಿರುವಂತಹ ಪ್ರದೇಶಗಳಿಗೆ ತಲುಪಿ ಅಲ್ಲಿನ ಸ್ಥಿತಿಗತಿಗಳನ್ನು ವಿಡಿಯೋ ಸಾಕ್ಷಿ ಸಮೇತ ಚಿತ್ರಿಸಿ ರಾಜ್ಯ ಹಾಗೂ ಕೇಂದ್ರಕ್ಕೆ ಇದರ ವರದಿಯನ್ನು ನೀಡಿದ್ದೇವೆ. ಇದರ ಸಲುವಾಗಿ ಮುಂದಿನ ಭಾನುವಾರ ಜುಲೈ ಹದಿಮೂರರಂದು ಬೃಹತ್ ಸಮಾವೇಶವನ್ನು ಕೂಡ ಕೈಗೊಂಡಿದ್ದು, ಮಾಜಿ ಸಂಸದ ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ ಸೇರಿದಂತೆ ವಿವಿಧ ಪ್ರಮುಖ ನಾಯಕರುಗಳು ಭಾಗಿಯಾಗಲಿದ್ದಾರೆ. ಈ ವರದಿಯನ್ನು ಮನಗುಟ್ಟು ಮಾಡಿಕೊಂಡು ರಾಜ್ಯ ಸರ್ಕಾರದ ಜೊತೆಗೆ ಕೇಂದ್ರ ಈ ಬಾಂಗ್ಲಾಗಳನ್ನ ಹೊರಹಾಕಿ ದೇಶವನ್ನ ರಕ್ಷಿಸಬೇಕು ಎಂದು ತಿಳಿಸಿದರು.
ಮೂಲತಃ ಇವರು ಬಾಂಗ್ಲಾದೇಶರು. ಒಂದೊಂದು ರಾಜ್ಯದ ಒಂದೊಂದು ಡಿಸ್ಟಿಕ್ನ ಆ ಅಡ್ರೆಸ್ ಇಲ್ಲಿದೆ ಇದರಲ್ಲಿ.
Eight eight zero Bangladesh ನೋಡಿ, ಬಾಂಗ್ಲಾದೇಶಕ್ಕೆ ಫೋನ್ ಮಾಡಿ ಕರೆ ಮಾಡಿದ್ದಾರೆ.
ಅಣ್ಣ ಕೊಡಿ ಅದು ಅದು ನೋಡ, ನಂಬರ್ ಝೂಮ್ ಮಾಡಿ ತೋರಿಸ್ಬೇಕು.
ಜೂಮ್ ಮಾಡಿ ಅದು ಎರಡಿದೆ ನೋಡಿ.
ಇದು ಬಾಂಗ್ಲಾದೇಶ್.
ಇದೊಂದು ಬಾಂಗ್ಲಾದೇಶದ ವಾಟ್ಸಪ್ ಕರೆ,
ಅಣ್ಣ, ಒಂಚೂರು ಸ್ವಲ್ಪ ಹಿಂದೆ
ಇವ್ರು ಇವ್ರು ಏನಂದ್ರೆ
ವಾಟ್ಸಪ್ ಕರೆ.
ಅಣ್ಣ, ಈ ಕಡೆ ಒಂಚೂರು.
ಎಲ್ಲಾ ಎಲ್ಲಾ ಬಾಂಗ್ಲಾದೇಶದವ್ರಿಗೆ ಫೋನ್ ಮಾಡೋದು. ಅಂದ್ರೆ ಇವ್ರದ್ದು ಇವ್ರದ್ದು
ಹಂಗೆ ನಮ್ ಕಡೆ ತೋರ್ಸೋಣ.
ಮಾತಾಡಬೇಡಿ ಅವರು.
ಟ್ರಾನ್ಸಾಕ್ಷನ್ ಏನಿರುತ್ತೆ ಎಲ್ಲ ಬಾಂಗ್ಲಾದೇಶದಲ್ಲಿ ನಡೀತಾ ಇರುತ್ತೆ. ಇವ್ರದ್ದು ಇವ್ರದ್ದು ಏನೇ ಬ್ಯಾಂಕ್ ಅಕೌಂಟ್ ಇದ್ರು ಎಲ್ಲ ಬಾಂಗ್ಲಾದೇಶಿ ನಂಬರೇ ಇರುತ್ತೆ. ನೀವು ನೋಡ್ರಿ, ಇದ್ರಲ್ಲಿ ನೋಡ್ಬೋದು. ಇದ್ರಲ್ಲಿ ಅವ್ರು ಕೊಟ್ಟಿದ್ದ ಕಾರ್ಡ್ಗಳಿಂದ ಹಿಡಿದು ಎಲ್ಲಾನು ಫೇಕೆ.
ವಾಟ್ಸಪ್ ಅಲ್ಲಿ
ಆಧಾರ್ ಕಾರ್ಡು ಎಲ್ಲ ಫೇಕೆ. ಇವರು ಇವರು ಬಾಂಗ್ ಬಾಂಗ್ಲಾದೇಶಿಂದ ವೆಸ್ಟ್ ಬೆಂಗಾಲ್ ಮೂಲಕ ಒಳಗೆ ಬರ್ತಾರೆ ಇವರು. ಅಲ್ಲಿ ಒಳಗ್ ಬಂದು ಒಂದ್ ಐದಾರು ಸಾವಿರ ರೂಪಾಯಿ ದುಡ್ಡು ಕೊಟ್ರೆ ಎರಡು ದಿನದಲ್ಲಿ ಇವ್ರಿಗೆ ಆಧಾರ್ ಕಾರ್ಡು, ಆಮೇಲೆ ಸ್ಕೂಲಲ್ಲಿ ಟಿ ಸಿ ಎಲ್ಲ ಇವ್ರಿಗೆ ಫೇಕ್ ಮಾಡಿ ಕೊಡ್ತಾರೆ.
ಇಲ್ಲ ಅಷ್ಟೇ ಒಂದ್ ಮಾಡೈತೆ
ಆಯ್ತಾ? ಹೆಚ್ಚು ಹೆಚ್ಚು ಕಮ್ಮಿ ಎರಡು ಕೋಟಿ ಜನ ನಮ್ಮ ಭಾರತದಲ್ಲಿ ಇದ್ದಾರೆ ಇವಾಗ ಬಾಂಗ್ಲಾದೇಶದವರು. ಬಂದು ಇಲ್ಲೇ ಸಂಸಾರ ಮಾಡಿ ಮಕ್ಕಳು ಮಾಡ್ಕೊಂಡು ಇನ್ನೊಂದಷ್ಟು ಜನ ಆಗಿ ಎರಡು ಕೋಟಿ ಗಿಂತನೂ ಹೆಚ್ಚಿದ್ದಾರೆ. ಗೊತ್ತಿರ್ಲಿ ಬಂಧುಗಳೇ ನಿಮ್ಗೆ.
ನೋಡಿ. ಇದಕ್ಕೆ ನೇರ್
ಇವತ್ತು ನೀವು ಈ ಟೆಂಟ್ ನೋಡ್ಬೋದು, ಎಲ್ಲ ಈ ಕಸ ಆಯೋದು ಇದೆಲ್ಲ ಇವ್ರದೇ ಇವ್ರದೇ ನಡೀತಾ ಇರೋದು. ಇವ್ರು ರಾತ್ರಿ ಹೊತ್ತು ಇವ್ರದ್ದು ಸಂಚಾರ ಇರುತ್ತೆ.
Zero double eight ಅವ್ರದ್ದೇ.
ಆಮೇಲೆ ಒಂದು ಬೈಟ್ ಕೊಡಿ ಒಂದ್ಸಲ.
ನೋಡಿ, ಇನ್ನೊಂದು ಇನ್ನೊಂದು ಎಷ್ಟು ಬುದ್ಧಿವಂತರು ಇವರು ಅಂದ್ರೆ ರಿಂಗ್ ಮಾಡ್ತಾರೆ, ಮಾತಾಡ್ದ ಅದಾದ ನಂತರ ಡಿಲೀಟ್ ಮಾಡಕ್ ಹೋಗ್ತಾರೆ.
ಡಿಲೀಟ್ ಮಾಡ್ತಾರೆ. ಸ್ವಲ್ಪ ಹಿಂದೆ ತಗೊಳ್ಳೋ.
ಆಮೇಲೆ ಇವರಿಗೆ ಐದ್ ದಿನದಿಂದ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರು ಐದು ತಂಡನ ಮಾಡಿ ಕಳಿಸಿದ್ದಾರೆ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಸೊ ಹಂಗಾಗಿ ಇವ್ರಿಗೆಲ್ಲ ಅಲರ್ಟ್ ಆಗಿದ್ದಾರೆ ಒಂದಷ್ಟು ಜನ. ನೋಡಿ, ಗಂಡಸರು ಯಾವುದೇ ಟೆಂಟಲ್ಲೂ ಇಲ್ಲ, ಬರೀ ಹೆಂಗಸರು ಮಾತ್ರ ಇದ್ದಾರೆ. ಗಂಡಸರು ಯಾರು ಇಲ್ಲ. ಯಾವ ಟೆಂಟ್ಗಳಿಗೆ ಹೋದ್ರೂ ನಾವು ಸಿಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಾರು ಎಲ್ಲಾರ್ಗು ಇವ್ರ ಏಜೆಂಟ್ಗಳು ಇರ್ತಾರೆ. ಸಾವಿರದ ಇನ್ನೂರು ಏಜೆಂಟ್ಗಳಿದ್ದಾರೆ ಇವ್ರಿಗೆ. ಇಲ್ಲಿಂದ ಬಾಂಗ್ಲಾದೇಶ್ ಅಲ್ಲಿಂದ ಕರ್ಸ್ಕೊಳೋಂಥವ್ರು. ಆಮೇಲೆ ಇವ್ರದ್ದು ವಹಿವಾಟು ಇಲ್ಲಿ ಏನ್ ದುಡಿತಾರೋ, ನಮ್ಮ ದುಡ್ಡು ಏನ್ ದುಡಿತಾರೋ ಇದನ್ನ ಅಲ್ಲಿ ಕಳಿಸ್ಕೊಡೋದಕ್ಕೆ ಸಾವಿರದ ಇನ್ನೂರಕ್ಕೂ ಹೆಚ್ಚು ಏಜೆಂಟ್ಗಳು ಇಲ್ಲಿದ್ದಾರೆ, ಆಯ್ತಾ?